ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಮೂರು ಮೂವತ್ತೈದು. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತುಂಟು. ನನಗೆ ಊಟ ಎಲ್ಲ ಮಾಡಿ ಸೀದಾ ಈಚೆ ಬಂದಿದ್ದೇನೆ. ಊಟ ಮಾಡುವ ನನಗೆ ನೆನಪಾಯಿತು, ನಾನು ಮೊನ್ನೆ ತಿರುವನಂತಪುರಕ್ಕೆ ಹೋಗಿದ್ದೆ. ಹೋಗಿ ಬರುವಾಗ ಫ್ರೆಂಡ್ ಕರ್ಕೊಂಡು ಹೋದೊಂದು ಟೆಂಪಲ್ಗೆ, ಒಂದು ಫೇಮಸ್ ಆಗಿರೋ ಟೆಂಪಲ್, ಕೇರಳದ ಫೇಮಸ್ ಆಗಿರೋ ಒಂದು ಟೆಂಪಲ್ ಆಗಿದೆ, ಭಾರತದ ಒಂದು ಫೇಮಸ್ ಆಗಿರೋ ಟೆಂಪಲ್ ಆಗಿದೆ. ಇದು ಎಲ್ಲಿರುವುದು ಹೇಳ್ತೇನೆ. ಭಾರತದ ಕೇರಳ ರಾಜ್ಯದ ತಿರುವನಂತಪುರದಲ್ಲಿ ಇರುವುದು. ತಿರುವನಂತಪುರ ಕೇರಳದ ಒಂದು ರಾಜಧಾನಿ ಆಗಿದೆ, ಒಂದು ಕ್ಯಾಪಿಟಲ್ ಆಗಿದೆ. ಅಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ ಪದ್ಮನಾಭ ಸ್ವಾಮಿ ಟೆಂಪಲ್ ತಿರುವನಂತಪುರ. ಇದು ಕರೆಕ್ಟ್ ತಿರುವನಂತಪುರದಲ್ಲಿ ಎಲ್ಲಿರುವುದು? ನಾವೊಂದು ರೈಲ್ವೆ ಸ್ಟೇಷನ್ ಉಂಟು, ತಿರುವನಂತಪುರ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಉಂಟು. ಅಲ್ಲಿಂದ ಆರು ಏಳು ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ. ನಾವು ರಿಕ್ಷಾ ಮಾಡಿಕೊಂಡು ಹೋದದ್ದು ಆ ಟೆಂಪಲ್ಗೆ. ಅಲ್ಲಿಂದ ರಿಕ್ಷಾಗೆ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಅಂತ ಕಾಣ್ತದೆ, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಆ ಸೆಂಟ್ರಲ್ ಇಂದ ಹೋಗುವಾಗ ನಲವತ್ತು ರೂಪಾಯಿ ತೆಗೆದ್ರು, ಬರುವಾಗ ಮೂವತ್ತು ರೂಪಾಯಿ ತೆಗೆದ್ರು. ಹೋಗುವಾಗ ನಾನು ಕೊಟ್ಟೆ, ಬರುವಾಗ ಫ್ರೆಂಡ್ ಕೊಟ್ಟ. ಒಂದು ಒಳ್ಳೆ ಒಂದು ವೈಬ್ ಇರೋ ಒಂದು ಟೆಂಪಲ್ ಆಗಿದೆ, ಒಂದು ಪಾಸಿಟಿವ್ ವೈಬ್ ಇರೋ ಟೆಂಪಲ್. ರಿಕ್ಷಾ ಮಾಡಿಕೊಂಡು ಸೀದಾ ಅಲ್ಲಿಗೆ ಹೋದೆವು. ಎಂಟ್ರಿ ಆಗುವಾಗನೇ ಅದರ ಗೋಪುರ ಕಾಣ್ತದೆ, ದೊಡ್ಡವಾದ ಒಂದು ಗೋಪುರ. ಅದು ಯಾವಾಗ ಅದರ ಅಡಿಪಾಯ ಮಾಡಿದ್ರು ಅಂತ ಹೇಳ್ಬೇಕಾದ್ರೆ ಸಾವಿರದ ಐನೂರ ಐವತ್ತೊಂಬತ್ತರಲ್ಲಿ ಅಡಿಪಾಯ ಮಾಡಿದ್ರು ಆ ಗೋಪುರದ ಅಡಿಪಾಯ. ನನಗೆ ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೂಗಲ್ ಆಗಿ ಇರುವಾಗ ಸಿಕ್ಕಿದ್ದು. ನಾನು ಇನ್ಫಾರ್ಮೇಶನ್ ಶೇರ್ ಮಾಡೋದಲ್ಲ, ನನ್ನ ನನಗೆ ಗೊತ್ತಿರೋ ಹಾಗೆ ಇನ್ಫಾರ್ಮೇಶನ್ ಶೇರ್ ಮಾಡೋದಲ್ಲ. ನಾನು ನಾನು ಇವತ್ತು ನಿಮಗೆಲ್ಲರಿಗೆ ಒಂದು ನಾನು ಹೋದ ಟೆಂಪಲ್ನ ಒಂದು ಅನುಭವ ಶೇರ್ ಮಾಡೋದು. ನಾನು ಟೆಂಪಲ್ಗೆ ಹೋದೆ, ಎಂಟ್ರಿ ಆಗೋಣ ಫುಲ್ ಕಲ್ಲಿನಲ್ಲಿ ಒಂದು ಗ್ರಾನೈಟ್ ತರ ಅಂತ ಕಾಣ್ತದೆ. ಗ್ರಾನೈಟ್ ಅಲ್ಲ ಅದು, ಕಲ್ಲು ಕಲ್ಲಿನಲ್ಲಿ ಮಾಡಿದ ಒಂದು ಅಂಗಲ ಉಂಟು ದೊಡ್ಡ, ಒಳ್ಳೆ ರೀತಿಯಲ್ಲಿ ಬಿಸಿಲಿಗೆ ಬಿಸಿ ಬಿಸಿಯಾಗಿತ್ತು ಆ ಒಂದು ಈ ಒಂದು ಅಂಗಲ. ಎಲ್ಲಿ ನೋಡಿದ್ರೆ ಇದೆಲ್ಲ ಎಂತ ಮರ ಗಿಡ ಎಲ್ಲ ಎಲ್ಲ ಬಿಲ್ಡಿಂಗ್ ಎಲ್ಲ ಇರುದು, ಸ್ವಲ್ಪ ಮರ ಉಂಟು. ಎದುರುಗಡೆ ಒಂದು ಲೇಕ್ ಉಂಟು, ಆ ಲೇಕಿಗೆ ಒಂದು ಹೆಸರು ಉಂಟು, ಪದ್ಮ ತೀರ್ಥ ಅಂತ ಹೇಳ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಆ ಒಂದು ಲೇಕ್ ಉಂಟು. ಲೇಕಲ್ಲಿ ಕೆಲವು ರೀತಿಯ ಕೊಕ್ಕರೆಗಳೆಲ್ಲ ಉಂಟು, ಕಪ್ಪು ಕೊಕ್ಕರೆ, ಒಂದು ವೆರೈಟಿ ಕೊಕ್ಕರೆ ಎಲ್ಲ ನೋಡಿದ್ದೇವೆ ನಾವು. ಒಂದು ಒಳ್ಳೆ ವೈಬ್ ಇರೋ ಒಂದು ಲೇಕ್ ಆಗಿದೆ. ಆ ಲೇಕ್ನಲ್ಲಿ ನಿಂತುಕೊಂಡು ಎಲ್ಲರೂ ಫೋಟೋ ಎಲ್ಲ ತೆಗೆದುಕೊಂಡಿದ್ದರು. ಅಲ್ಲಿಗೆ ಎಂಟ್ರಿ ಯಾವಾಗ ಅಂತ ಹೇಳ್ಬೇಕಾದ್ರೆ, ಟೆಂಪಲ್ನ ಒಳಗೆ ಎಂಟ್ರಿ ಯಾವಾಗ ಅಂತ ಹೇಳ್ಬೇಕಾದ್ರೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತವರೆಗೆ ಮಾತ್ರ ಎಂಟ್ರಿ. ಯಾವ ರೀತಿಯಲ್ಲಿ ಎಂಟ್ರಿ ಅಂತ, ಒಳಗೆ ಮೊಬೈಲು ಕ್ಯಾಮರಾ ಎಂತ ತೆಗೆದುಕೊಂಡು ಹೋಗ್ಲಿಕ್ಕಿಲ್ಲ. ಹೋಗುವಾಗ ನಾವು ಒಂದು ಮುಂಡು ತೆಗೆದುಕೊಂಡು ಹೋಗು, ಇಲ್ಲದ್ರೆ ಮುಂಡು ಅಲ್ಲಿ ಉಂಟು, ಲುಂಗಿ ಉಂಟಲ್ಲ ಅಲ್ಲಿ ಉಂಟು. ಐವತ್ತು ರೂಪಾಯಿ ಕೊಟ್ಟರೆ ಒಂದು ಲುಂಗಿ ಸಿಗ್ತದೆ. ನನ್ನ ಮನೆಯಲ್ಲಿ ಉಂಟು ಲುಂಗಿ, ಒಂದು ವೇಸ್ಟ್ ಸಿಗ್ತದೆ. ಈ ವೇಸ್ಟ್ ಮತ್ತು ಎಲ್ಲ ಕಲರ್ದ ಲುಂಗಿ ಎಲ್ಲ ಸಿಗ್ತದೆ. ಅದನ್ನು ಸುತ್ತಿಕೊಂಡು ಒಳಗೆ ಹೋಗಬೇಕು. ಕೇವಲ ಅರ್ಧ ಗಂಟೆ ಇರುವ ಒಂದು ಅರ್ಧ ಗಂಟೆ ಮಾತ್ರ ಒಳಗೆ ಹೋಗಲಿಕ್ಕೆ ಆಗುದು. ಅಲ್ಲಿ ಹೋದೆವು. ಹೋಗುವ ವೆರೈಟಿ ಒಂದು ಒಂದು ವಾಸ್ತುಶಿಲ್ಪ, ಒಂದು ತಮಿಳು ಒಂದು ಕೇರಳ ಸ್ಟೈಲಿಯ ಒಂದು ವಾಸ್ತುಶಿಲ್ಪ ಹಾಗೆ ಗೂಗಲಲ್ಲಿ ಇತ್ತು. ಒಂದು ಒಳ್ಳೆ ಎಲ್ಲ ಮುನ್ನೂರ ಅರವತ್ತು ಕಂಬ ಉಂಟು ಅದರೊಳಗೆ. ಮತ್ತೊಂದು ವಿಶೇಷತೆ ನೋಡಿದ್ದು, ನಾವು ಸಾಲು ನಿಂತುಕೊಂಡಿರುವಾಗ ಆ ಒಂದು ಕಿಟಿಕೆ ಉಂಟು, ಒಂದು ಮರದ ಕಿಟಿಕೆ ಉಂಟು ಆ ಟೆಂಪಲ್ಗೆ. ಆ ಟೆಂಪಲಲ್ಲಿ ಬರ್ದಿತ್ತು ತುಂಬ ಬೇರೆ ಬೇರೆ ಹೆಸರು. ಅಲ್ಲಿ ನಿಂತುಕೊಂಡಿರುವಾಗ ಬರ್ದದಂತ ಕಾಣ್ತದೆ. ನಮಗೆ ಸ್ಕೂಲು ಟೈಮಲ್ಲಿ ಒಂದು ಗೋಡೆಯಲ್ಲಿ ಬರೆಯುವ ಒಂದು ಅಭ್ಯಾಸ ಉಂಟು, ಅದೇ ರೀತಿ ಟೆಂಪಲಲ್ಲಿ ಸಹ ಬರ್ದಿಟ್ಟಿದ್ದಾರೆ. ಒಂದು ಒಳ್ಳೆ ಒಳಗೆ ಎಲೆಕ್ಟ್ರಾನಿಕ್ಸ್ ವಸ್ತು ಎಂತ ತೆಗೆದುಕೊಂಡು ಹೋಗ್ಲಿಕ್ಕೆ ಇಲ್ಲ.
ಮತ್ತು ಹಣ ಮಾತ್ರ ತೆಗೆದುಕೊಂಡು ಹೋಗಬೇಕು. ನಾವು ಇಲೆಕ್ಟ್ರಾನಿಕ್ಸ್, ವಾಚ್ ಎಂತ ತೆಗೆದುಕೊಂಡು ಹೋಗ್ಲಿಕ್ಕಿಲ್ಲ. ನಮಗೆ ಕ್ಯಾಮರಾ ಎಂತ ಇಲ್ಲ, ಎಲ್ಲ ಸೆಕ್ಯೂರಿಟಿ ಇರೋದು. ಒಂದು ಒಳ್ಳೆ ಪಾಸಿಟಿವ್ ವೈಬ್ ಸಿಗುವ ಒಂದು ಟೆಂಪಲ್ ಆಗಿದೆ. ಮಾತ್ರ ಎದುರುಗಡೆ ಒಳ್ಳೆ ರೀತಿಯಲ್ಲಿ ಬಿಸಿಲಿತ್ತು, ಫೋಟೋ ಎಲ್ಲ ತೆಗೆದುಕೊಂಡು ಹೋಗ್ಲಿಕ್ಕೆ ಅಷ್ಟು ವೈಬ್ ಇರಲಿಲ್ಲ. ಒಂದು ಒಳ್ಳೆ ರೀತಿಯಲ್ಲಿ ನನಗೆ ಇಂಟ್ರೆಸ್ಟಿಂಗ್ ಇರುವ ಒಂದು ಟೆಂಪಲ್ ಆಗಿದೆ. ಇದು ಭಾರತದ ಫೇಮಸ್ ಆಗಿರೋ ಒಂದು ಟೆಂಪಲ್ ಆಗಿದೆ. ಈ ಟೆಂಪಲ್ಗೆ ತುಂಬ ಹಿಸ್ಟರಿ ಉಂಟು. ಇದರ ಬಗ್ಗೆ ಎಲ್ಲ ಹಿಸ್ಟರಿ ಹೇಳುವ ಯೂಟ್ಯೂಬ್ ಚಾನಲ್ ಎಲ್ಲ ಉಂಟು, ಅದರಲ್ಲಿ ನೋಡ್ಕೊಳ್ಳಿ. ನಾನು ಹೇಳಿದ್ದು ಎಷ್ಟು ಕರೆಕ್ಟ್ ಅಂತ ನಂಗೆ ಗೊತ್ತಿಲ್ಲ, ಯಾಕಂದರೆ ನಾನು vlog ಥರ video ಮಾಡೋದು, ನಾನು ಅನುಭವ ಶೇರ್ ಮಾಡಿದ್ದು. ನಾವು ತುಂಬ ಹೊತ್ತು ನಿಂತುಕೊಂಡು ನಿಂತುಕೊಂಡು ನಾವು ಒಂದು ಒಳ್ಳೆ ರೀತಿಯಲ್ಲಿ ಟೆಂಪಲ್ನ ಒಳಗೆ ಎಲ್ಲ ಹೋಗ್ಲಿಕ್ಕೆ ಒಂದೊಳ್ಳೆ ಅತಿ ದೊಡ್ಡ ಒಂದು ಟೆಂಪಲ್ ಆಗಿದೆ. ಅದರ ಗೋಪುರ ನೋಡಲಿಕ್ಕೆ ಒಂದು ವೈಬೇ ಬೇರೆ, ಅದು ಅಷ್ಟು ದೊಡ್ಡ ಇತ್ತು. ನೀವೇ ಅಲ್ಲಿಗೆ ಹೋಗಬೇಕು. ನೀವು ತಿರುವನಂತಪುರಕ್ಕೆ ಹೋದರೆ ಮಿಸ್ ಮಾಡದೆ ಆ ಟೆಂಪಲ್ಗೆ ಹೋಗಬೇಕು. ನನಗೆ ಅಷ್ಟು ಇಷ್ಟ ಆಯಿತು, ಒಂದು ವೈಬ್ ಇತ್ತು. ನಾನು ಹೋಗ್ಲಿಕ್ಕೆ ಇಲ್ಲ, ಫ್ರೆಂಡ್ ಕರ್ಕೊಂಡು ಹೋದದ್ದು ಒಳಗೆ ಎಲ್ಲ ಟೆಂಪಲ್ಗೆ. ಒಳಗೆ ಡ್ರೆ ಇದು ಅಂಗೆಲ್ಲ ಹಾಕ್ಲಿಕ್ಕಿಲ್ಲ, ಒಳಗೆ ಹೋಗ್ಲಿ ಹೋಗುವಾಗ ಅಂಗೆಲ್ಲ ಹಾಕ್ಲಿಕ್ಕಿಲ್ಲ, ಮುಂಡು ಮಾತ್ರ ಸುತ್ತಿಕೊಂಡು ಹೋಗಬೇಕು. ನನಗೆ ಗೊತ್ತಿರುವ ಇನ್ಫಾರ್ಮೇಷನ್ ಎಲ್ಲ ಶೇರ್ ಮಾಡಿದೆ. ಇನ್ಫಾರ್ಮೇಷನ್ ಎಲ್ಲ ನನ್ನ ಅನುಭವ ಶೇರ್ ಮಾಡಿದ್ದು. ನೀವು ಸಹ ಪಕ್ಕ ಹೋಗಿ ಆ ಟೆಂಪಲ್ಗೆ. ಮತ್ತು ಆ ಟೆಂಪಲಲ್ಲಿ ಸುತ್ತಿಕೊಂಡು ಫೋಟೋ ಎಲ್ಲ ತೆಗೆದುಕೊಂಡು ಸೀದಾ ನಾವು ಬಂದೆವು. ಅಲ್ಲಿಂದ ಆ ಸೆಂಟ್ರಲ್ಲಿಗೆ ಮೂವತ್ತು ರೂಪಾಯಿ ರಿಕ್ಷಾಕ್ಕೆ. ಹೋಗುವಾಗ ಮೂವತ್ತು ತೆಗೆದದ್ದು, ಬರುವಾಗ ನಲ್ವತ್ತು ರೂಪಾಯಿ ತೆಗೆದ್ರು. ಮತ್ತೆ ಒಂದು ಹೋಟೆಲಲ್ಲಿ ಸ್ಟೇ ಎಲ್ಲ ಮಾಡಿ ಸೀದಾ ಈಚೆ ಬಂದಿದೆ. ಆ ಟೆಂಪಲ್ ನೋಡೋಕೆ ನೋಡಲಿಕ್ಕೆ ಅದರ ಎದುರುಗಡೆ ಒಂದು ದೊಡ್ಡ ಗೋಪುರ ಉಂಟು, ಅದು ನೀವು ಹೋಗಿ ನೋಡಬೇಕು. ನಾನು ಕೆಲವು ಫೋಟೋ ಇದ್ದರೆ ಎಲ್ಲ ಶೇರ್ ಮಾಡ್ತೇನೆ. ಅದರ ಬಗ್ಗೆ ಇನ್ಫಾರ್ಮೇಷನ್ ನೀವು ಬೇಕಾದರೆ ಬೇರೆ ಯೂಟ್ಯೂಬ್ ಚಾನಲ್ ಇಷ್ಟರೆಲ್ಲ ಹೇಳುವವರು ಇದ್ದಾರೆ, ಅವರ ಹತ್ರ ನೋಡ್ಕೊಳ್ಳಿ. ನಾನು ಹೇಳಿದ್ರು ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನಾನು vlog ಥರ video ಮಾಡೋದಲ್ಲ. ಒಳ್ಳೆ ರೀತಿಯಲ್ಲಿ ಒಂದು ಐವಿರು ಟೆಂಪಲ್ ಆಗಿದೆ. ತಿರುವನಂತಪುರದಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ, ಪದ್ಮನಾಭ ಸ್ವಾಮಿ ಟೆಂಪಲ್. ಇದಕ್ಕೆ ಸಂಬಂಧಪಟ್ಟ ಟೆಂಪಲ್ ಒಂದು ಕಾಸರಗೋಡು ಜಿಲ್ಲೆಯಲ್ಲಿ ಉಂಟು, ಅನಂತಪುರ ಲೇಕ್ ಟೆಂಪಲ್ ಅಂತ. ಅದು ನಮ್ಮ ಊರಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವುದು. ಅದು ಈ ಟೆಂಪಲ್ ಕಾಸರಗೋಡಲ್ಲಿ ಇರುವ ಟೆಂಪಲ್ ಮತ್ತು ಈ ತಿರುವನಂತಪುರದಲ್ಲಿ ಟೆಂಪಲ್ಗೆ ಒಂದು ಸಂಬಂಧ ಉಂಟು, ಒಂದು ನಂಬ ನಮ್ ನಂಬ್ತಾರೆ ಸಂಬಂಧ ಉಂಟು. ಇವತ್ತಿನ video ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಲ್ನಾಡು ಗಾಯ್ಸ್.